ಹೇ ಎಲ್ಲೋ ಏನು ಅಂತ ರೇಗಿಸಿದ್ರು. ಸೊ ಖುಷಿ ಆಯ್ತು ನನಗೆ ಶಿವಣ್ಣ ನೋಡಿದ ತಕ್ಷಣ. ಅಣ್ಣ ಯಾವತ್ತೂ ಚೆನ್ನಾಗಿರ್ಬೇಕು.
ಆಮೇಲೆ ಒಬ್ಬ ನಿರ್ದೇಶಕ ಚಿಕ್ಕವರಾಗಿರ್ಲಿ, ಅವ್ರಿಗಿಂತ ದೊಡ್ಡವರಾಗಿರ್ಲಿ, ಅವರು ಒಬ್ಬ ನಿರ್ದೇಶಕ ಆದ್ಮೇಲೆ ಆ ನಟ ಹೇಗಿರ್ಬೇಕು ಅನ್ನೋದನ್ನ ಶಿವಣ್ಣನ ನೋಡಿ ಕಲಿಬೇಕು ಅಂತ ಅನ್ಸುತ್ತೆ ತುಂಬಾ ಜನ. ಯಾಕಂದ್ರೆ ನಿರ್ದೇಶಕರ ನಟ ಅಂತ ಹೇಳ್ತಾರೆ ಎಲ್ರೂ.
ಖಂಡಿತ ಖಂಡಿತ. ಶಿವಣ್ಣ ಆಗಲಿಲ್ಲ. ಶಿವಣ್ಣ ಅವರಿಗೆ ಶಿವಣ್ಣನ ಸಾಕು. ವ್ಯಕ್ತಿತ್ವದಲ್ಲಿ ಶಿವಣ್ಣ ಒಂದು ಮೇರು ವ್ಯಕ್ತಿತ್ವ ಅವ್ರ ತಂದೆಯವ್ರ ಥರ. ಹಾಗಾಗಿನೇ ಈ ಒಂದು will power ಇದ್ದಿದ್ದರಿಂದ ಈ ಥರದ್ದು ಏನೇ ಬಂದರೂ ಕೂಡ ಅವರು ಅದನ್ನು ಮೆಟ್ಟಿ ನಿಂತಿದ್ದಾರೆ. ಆ ವಿಚಾರದಲ್ಲಿ ನಾವು ಶಿವಣ್ಣ ಅವರಿಗೆ ಯಾರನ್ನೂ ಹೋಲಿಕೆ ಮಾಡೋಕ್ಕಾಗಲ್ಲ. ಶಿವಣ್ಣ ಯಾವತ್ತೂ ಅದೊಂದು ಮೇರು ಪರ್ವತನೇ. Thank you.
Sir, ಇದು ಲಾಸ್ಟ್ ಇಯರ್ ಒಂದು ಕಬ್ಜಾ ಟು ಯಾವಾಗ?
ಕಬ್ಜಾ ಫಾದರು.
ಸರ್, ನನ್ನ ಬ್ಯಾನರಲ್ಲಿ ಐದು ಸಿನಿಮಾ, ಒಂದು ಕಂಪ್ಲೀಟ್ ಆಗಿದೆ, ಇನ್ನೊಂದು ಶುರು ಆಗ್ತಿದೆ. ನಂದು ಆದಷ್ಟು ಬೇಗನೆ ಕೊಡ್ತೀನಿ. ನಂದು ಭಾಳ ಡಿಫ್ರೆಂಟಾಗಿ ಕೊಡ್ತೀನಿ. ಆ, ಚಂದ್ರಯಾನ ಒನ್ ಆಗಿದೆಯಲ್ಲ, ಚಂದ್ರಯಾನ ಟೂ ಹೆಂಗಿರುತ್ತೆ ಅಂತ ನೀವು ನೋಡಿ, ನಾನು ಹೇಳಲ್ಲ ಅದನ್ನು. ಈ ಸತಿ ನಾನು ಅನೌನ್ಸ್ ಮಾಡಿಕೊಂಡು ಶೂಟಿಂಗ್ ಸ್ಟಾರ್ಟ್ ಮಾಡ್ಕೊಂಡು ತಮ್ಗೆ ಹೇಳ್ತೀನಿ. ಎರಡು ವರ್ಷ ತಯಾರಿ ನಡೆದಿದೆ. ಯಾಕಂದರೆ ಈ ಸತಿ ಕ್ರ್ಯಾಶ್ ಮಾಡ್ಕೋಬಾರ್ದಲ್ವ. ಚಂದ್ರಯಾನ ಒನ್ ನಿಮ್ಮ ಲೆಕ್ಕದಲ್ಲಿ ಅದು ಸಣ್ಣ ಕ್ರ್ಯಾಶ್ ಆಗಿರ್ಬೋದು, ಬಟ್ ದೊಡ್ಡ ಪ್ರಯತ್ನ ನನ್ನದು. ಈ ಸತಿ ಲ್ಯಾಂಡ್ ಮಾಡೇ ಮಾಡ್ತೀನಿ, ಚಂದ್ರನ ಮೇಲಲ್ಲ ಮಂಗಳನ ಮೇಲೆ ಮಾಡ್ತೀನಿ. ನೀವು ನೋಡ್ತೀರಾ, ಅದು ನಿಮಗೋಸ್ಕರವಾಗಿ ನೋಡ್ತಾ ಇರಿ. Thank you, thank you.
Thank you, thank you.
Mangala.